ಸಮಾಜದ ಉಳಿವಿಗಾಗಿ ಸಮಾಜದ ಬಾಂಧವರು ಒಗ್ಗಟ್ಟಾಗಿ. ಜಮಖಂಡಿ ನಗರದಲ್ಲಿ ಕರ್ನಾಟಕ ರಾಜ್ಯ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಂಜುನಾಥ್ ಕರೆ. ಜನವರಿ 19 ಮಧ್ಯಾಹ್ನ 12 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಚಂದ್ರಗಿರಿ ಪೇಟದ ಶಾಮರಾವ್ ಘಾಟ್ಗೆ ಅವರ ನೇತೃತ್ವದಲ್ಲಿ ಅವರ ನಿವಾಸದಲ್ಲಿ ಕರ್ನಾಟಕ ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮಂಜುನಾಥ್ ಅವರನ್ನ ಮಾದಿಗ ಸಮುದಾಯದ ವತಿಯಿಂದ ಸನ್ಮಾನಿಸಿ ಗೌರವಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಸಮಾಜದ ಉಳಿವಿಗಾಗಿ ಸಮಾಜದ ಬಾಂಧವರೆಲ್ಲ ಒಂದಾಗಬೇಕು ಅಂತ ಹೇಳಿದರು. ಕಟ್ಟ ಕಡೆ ಇರುವಂತಹ ಮಾದಿಗ ಜನಾಂಗಕ್ಕೆ ನಾವೆಲ್ಲ ಒಂದಾದಾಗ ಮಾತ್ರ ಅಭಿವೃದ್ಧಿ ಸಾಧ್ಯ. ನೀವೆಲ್ಲ ಪ್ರಯತ್ನ ಪಡಿ. ಪ್ರೀತಿಯಿಂದ ಈ ಜನಾಂಗವನ್ನು ಒಂದು ಮಾಡದೆ ಹೋದಲ್ಲಿ ನಮಗೆ ಮುಂದಿನ ದಿನಮಾನದಲ್ಲಿ ಉಳಿಗಾಲವಿಲ್ಲ. ಬಡತನ ಅನ್ನುವಂಥದ್ದು ಸಮಾಜವನ್ನು ಕಾಡುತ್ತಾ ಇದೆ. ಅದರ ಜೊತೆಗೆ ನಮ್ಮಲ್ಲಿ ಅವಿದ್ಯಾವಂತಿಕೆ ಮತ್ತು ಹೊಂದಾಣಿಕೆ ಇಲ್ಲದಿರುವುದು ಮತ್ತು ನಾವು ಇನ್ನೂ ಸಂಘಟಿತರಾಗದೇ ಇರುವುದು ನಮಗೆ ಉಳಿಗಾಲವಿಲ್ಲದಂತೆ ಮಾಡಿದೆ ಎಂದು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಮುಖಂಡರಾದ ಶಾಮರಾವ್ ಘಾಟ್ಗೆ, ನಗರಸಭೆಯ ಸದಸ್ಯರಾದ ಈಶ್ವರ್ ವಾಳೆನ್ನವರ್, ದಿಲಾವರ್ ಶಿರೋಳ್, ಮಾಜಿ ನಗರಸಭೆ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ದಾನೇಶ್ ಘಾಟ್ಗೆ, ಪರಮಾನಂದ್ ಕುಟ್ರಟ್ಟಿ, ಸಮುದಾಯದ ಹಿರಿಯರಾದ ಭೀಮ್ಶಿ ನಡುವಿನಮಣಿ, ಮುತ್ತಣ್ಣ ಮೇತ್ರಿ, ಈಶ್ವರ್ ಘಾಟ್ಗೆ, ಶ್ರೀಶೈಲ್ ತಳಗಡೆ, ಗೋವಿಂದ್ ಗಸ್ತಿ, ನಾಗಪ್ಪ ಹೆಗಡೆ, ಮಾರುತಿ ಮರೆಗುದ್ದಿ, ಲಕ್ಷ್ಮಣ್ ಕಡಕೋಳ್, ರಮೇಶ್ ಪೂಜಾರಿ, ರಾಜು ಲೋಖಂಡೆ, ಸಂಜು ಪೂಜಾರಿ, ಕಿರಣ್ ಮೇತ್ರಿ, ಬಸವರಾಜ್ ಜಮಖಂಡಿ, ಲಕ್ಷ್ಮಣ್ ಮಾದರ್, ಬಕ್ಕರ್ ಕುಡಚಿ, ಮುತ್ತಪ್ಪ ಸತ್ಯಣ್ಣವರ್, ಸುನೀಲ್ ಘಾಟ್ಗೆ, ಸಂತೋಷ್ ನಾಟಿಕರ್, ಉಮೇಶ್ ಬಾಳಪ್ಪಗೋಳ್ ಸೇರಿದಂತೆ ನಗರದ ಪ್ರಮುಖರು ಹಾಗೂ ಸಮಾಜದ ಬಾಂಧವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹಂಗೆ ಕಳಿಸ್ರಿ ಎಲ್ಲರೂ.
ಸಮಾಜದವರು ಆದಿಜಾಂಬವ ನಿಗಮದ ಅಧ್ಯಕ್ಷರಾದಂಥ ಮಂಜುನಾಥ್ ಸಾಹೇಬರು ಅನಿರೀಕ್ಷಿತವಾಗಿ ಇವತ್ತೆಲ್ಲ ನಮ್ಮ ಮನೆಗೆ ಬಂದಾರ. ಅದಕ್ಕೆ ತಾವು ಎಲ್ಲ ಸೇರಿ ಅವ್ರಿಗೆ ಸನ್ಮಾನ ಮಾಡಿದಿರಿ. ಅದಕ್ಕೆ ಭಾಳಷ್ಟು ನಮಗೂ ಸಮಾಜ ವತಿಯಿಂದ ಅವರಿಗೆ ಆದರದ ಸ್ವಾಗತ ಮಾಡಿ ಸನ್ಮಾನ ಮಾಡಲಿಕ್ಕೆ ಭಾಳಷ್ಟು ನಮಗೆ ಸಂತೋಷ ಅನ್ನಿಸ್ತದೆ. ಅದಕ್ಕಾಗಿ ಈ ನಮ್ಮೆಲ್ಲರನ್ನು ಉದ್ದೇಶಿಸಿ ಸಾಹೇಬರು ಅಧ್ಯಕ್ಷ, ನಿಗಮದ ಅಧ್ಯಕ್ಷರಾದ ಮಂಜುನಾಥ್ ಸಾಹೇಬರು ಎರಡು ಮಾತುಗಳನ್ನು ಮಾತಾಡಬೇಕಂತ ಅವರಲ್ಲಿ ಮನವಿ ಮಾಡ್ತಾರೆ.
ಕಟ್ಟ ಕಡೆ ಇರ್ತಕ್ಕಂಥ ಈ ಮಾದಿಗ ಜನಾಂಗ ಒಂದಾಗಲಿಕ್ಕೆ ನೀವೆಲ್ಲ ಪ್ರಯತ್ನ ಪಡಿ. ನಾವು ಪ್ರೀತಿಯಿಂದ ಜನಾಂಗನ ಒಂದು ಮಾಡದೆ ಹೋದರೆ ನಮಗೆ ಮುಂದಿನ ದಿನಗಳಲ್ಲಿ ಉಳಿಗಾಲ ಇಲ್ಲ. ಬಡತನ ಅಂತಕ್ಕಂಥದ್ದು ಕಾಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ನಮ್ಮಲ್ಲಿ ಅವಿದ್ಯಾವಂತಿಕೆ, ಅದ್ರ ಜೊತೆಗೆ ಹೊಂದಾಣಿಕೆ ಇಲ್ಲ. ಇದರೆಲ್ಲದನ್ನೂ ಕೂಡ ನಾವು ಯೋಚನೆ ಮಾಡಿ, ನಾವು ಯಾವ ಪಕ್ಷದಲ್ಲಿದ್ದರೂ ಚಿಂತಿಲ್ಲ, ಜನಾಂಗದಲ್ಲೆಲ್ಲ ಒಂದಾಗೋಣ. ಈಗ ನಮ್ಮ ಮುಂದೆ ಒಳ ಮೀಸಲಾತಿ ಇದೆ. ಅದಾಗ ತನಕನೂ ಕೂಡ ನಾವು ಹೋರಾಟಗಳನ್ನು ನಿಲ್ಲಿಸಂಗಿಲ್ಲ. ನಾವು ಕಾಂಗ್ರೆಸ್ನವರಾಗಿ ಹೋರಾಟ ಮಾಡೋದು ಬೇಡ. ನಾವು ಸರ್ಕಾರದಲ್ಲಿದ್ದೀವಿ, ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪರವಾಗಿದ್ದಾರೆ.
ಇನ್ನು ಕೆಲವೇ ದಿನಗಳಲ್ಲಿ ಒಳ ಮೀಸಲಾತಿ ನಮಗೆ ಸಿಗ್ತದೆ. ತದನಂತರ ಈ ಜನಾಂಗವನ್ನು ಒಂದು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಲೇಬೇಕು. ನೀವೆಲ್ಲರೂ ಯುವಕರು ಎಲ್ಲ ಸೇರಿ, ನಮ್ಮಲ್ಲಿ ಸಂಘಟನೆ ಮತ್ತು ಪ್ರೀತಿಯ ಕೊರತೆ ಇದೆ. ನಾವೆಲ್ಲ ಒಂದಾಗಿ ಎಲ್ಲ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನಾಂಗಗಳು ಹೇಗೆ ಪ್ರೀತಿಯಿಂದ ಇದ್ದಾರೆ. ಜಮಖಂಡಿ ತಾಲೂಕಿನ ಮಾದಿಗರದು ಒಂದು ಯಾವುದಾದ್ರೂ ಮಹಾಸಭಾ ಆಗಬೇಕು. ಅದರ ಅಡಿಯಲ್ಲಿ ನಾವೆಲ್ಲ ಒಂದಾಗಬೇಕು. ನಾವು ಪಕ್ಷ ಯಾವ್ದನ ಇರಲಿ, ರಾಜಕೀಯ ಬಂದಾಗ ಪಕ್ಷಕ್ಕೆ ಹೋಗೋಣ. ಆದರೆ ಜನಾಂಗ ದೃಷ್ಟಿಯಿಂದ ಯಾವುದೇ ಪಕ್ಷ ಆದರೂ ಚಿಂತೆ ಇಲ್ಲ, ಜನಾಂಗಕ್ಕೆ ಒಳ್ಳೇದಾಗ್ತಕ್ಕಂಥ ಒಂದು ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ದಿನಗಳಲ್ಲಿ ಮಾದಿಗ ಮಹಾಸಭಾ, ಮಾದಿಗರ ಮಹಾಸಭಾ ಅಂತಂದೇಳಿ ಒಂದು ಹುಟ್ಟಿ ಹಾಕಿದ್ದಾರೆ. ಎಲ್ಲ ಪಕ್ಷದವರು ಲೀಡರ್ಗಳು ಸೇರಿ ಹುಟ್ಟಿ ಹಾಕಿದ್ದಾರೆ. ಅದನ್ನು ಒಮ್ಮೆ ಮೆಂಬರ್ಶಿಪ್ಗೆ ನಾನು ಕೂಡ ಇಡೀ ರಾಜ್ಯಾದ್ಯಂತ ಬರ್ತೇನೆ. ಬಂದಾಗ ನಿಮ್ಮ ಜೊತೆಗೆಲ್ಲ ಪ್ರತ್ಯೇಕವಾಗಿ ಕೂತು ಮಾತಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಬಹಳ ಆತ್ಮೀಯವಾಗಿ ನನ್ನನ್ನು ಬರಮಾಡಿಕೊಂಡಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಅರ್ಪಿಸ್ತೀನಿ. ಧನ್ಯವಾದ.